ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆವುದೇ? ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಾಳೂರು ಆ, ಏನು ವ್ಯಾಪ್ತಿಯಲ್ಲಿ ಜನಸ್ನೇಹಿ ಸ್ನೇಹಿ ಚಾರಿಟಬಲ್ ಚಾರಿಟಬಲ್ ಟ್ರಸ್ಟ್ ಮತ್ತೆ ಜ- ಜನಸ್ನೇಹಿ ನಿರಾಶ್ರಿತರ ಆಶ್ರಯ, ಅಂದ್ರೆ ಈಗ ಯೋಗೀಶ್ ಅವರು ಏನು ಬೆಂಗಳೂರಲ್ಲಿ ಒಂದು ಆಶ್ರಮ ಏನ್ ಮಾಡ್ಕೊಂಡಿದ್ದಾರೆ, ಆ ಒಂದು ಅದರ ಅಡಿಯಲ್ಲಿ ನಮ್ಮ ಆ, ಜನಸ್ನೇಹಿ ಆ, ಗೆಳೆಯರ ಬಳಗ ಅಂತ ಹೇಳಿ ಗಬ್ಗಲಲ್ಲಿ ಒಂದು ಆ, ಆ, ಏನು ರವಿ ಅವರೊಂದು ಒಂದು ಒಂದು ತಂಡವನ್ನು ಕಟ್ಕೊಂಡು ಇವತ್ತು ಪುನೀತ್ ರಾಜ್ಕುಮಾರ್ ಅವರ ನಲವತ್ತೇಳನೇ ಹುಟ್ಟುಹಬ್ಬವನ್ನ ಬಾಳೂರಿನ ಬಾಳೂರಿನ ಒಂದು ಕಚೇರಿಯಲ್ಲಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ದಕ್ಷ ಅಧಿಕಾರಿಗಳಾದಂತಹ ಮತ್ತು ಈ ಭಾಗದಲ್ಲಿ ಹೆಸರು ಮಾಡಿರ್ತಕ್ಕಂತಹ ಆ, ಆ, ಬಾಳೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂತಹ ದಿಲೀಪ್ ಕುಮಾರ್ ಅವ್ರನ್ನ ಇದೇ ಸಂದರ್ಭದಲ್ಲಿ ಸನ್ಮಾನ ಮಾಡ್ತಾರೆ. ಸನ್ಮಾನ ಮಾಡಿದಂತ ಆ, ಈ ಸಂದರ್ಭದಲ್ಲಿ ಆ, ಜನ ಜನ ಸ್ನೇಹಿ ಚಾರಿಟಬಲ್ ಟ್ರಸ್ಟ್ನ ಆ, ಹಲವು ಯುವಕರು ಇಲ್ಲಿ ಇದ್ದಾರೆ. ಆ, ನಾವು ಕಾಣ್ತಿರ್ಬೋದು ಸ್ನೇಹಿತರು, ಇವರು ಇವರೆಲ್ಲ ಇ- ಇವತ್ತು ಒಳ್ಳೆಯ ಕೆಲಸ ಮಾಡ್ಬೇಕಂತ ಹೇಳಿ ಈ ಭಾಗದಲ್ಲಿ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. National media ಮಾಗುಂಡಿಯೊಂದಿಗೆ ಬಿ ಆರ್ ನಾಗರಾಜ್ ಗೌಡ, ಬಾಳೆಹೊನ್ನೂರು.
ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು.